ಶ್ರೀ ಸಾಯಿ ವೆಂಕಟೇಶ ವೆಂಕಟೇಶ್ವರ ಮಿನರಲ್ಸ್ನಲ್ಲಿ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಲೋಕಾಯುಕ್ತವರು ಪರ್ಮಿಷನ್ ಕೊಡಿ ಅಂತ ರಾಜ್ಯಪಾಲರಿಗೆ ಕೇಳಿದ್ದಾರೆ, ಪ್ರಾಸಿಕ್ಯೂಟ್ ಮಾಡಿ. ಆದರೆ ಇವತ್ತಿನವರೆಗೆ ಕೊಟ್ಟಿಲ್ಲ. ಮತ್ತೆ ಕೇಳಿದ್ದಾರೆ, ಆಯಿತಾ? ಅದನ್ನು ಮತ್ತೆ ಕೇಳಿದ್ದಾರೆ. ಅಂದರೆ ಇಪ್ಪತ್ತ ಆರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಬ್ರಾಹಿಮು ನನಗೆ ನನ್ನ ಮೇಲೆ
Complete.
ಕೊಡ್ತಾರೆ ಹನ್ನೊಂದುವರೆ ಗಂಟೆಗೆ, ಹತ್ತು ಗಂಟೆಗೆ no show cause notice ತಯಾರಾಗ್ಬಿಡ್ತದೆ. ಹಾಂ, ಇದು ಡಿಸ್ಕ್ರಿಮಿನೇಷನ್ ಅಲ್ವಾ? ಅದಕ್ಕೆ ರಾಜ್ಯಪಾಲರಿಗೆ ನೀವು ಈ ಥರ ಪಿಕ್ ಆ್ಯಂಡ್ ಚೂಸ್ ಮಾಡಬೇಡಿ ಅಂತ ಹೇಳೋದು, Selective ಆಗಿ ಮಾಡೋಕ್ಕೆ ಹೋಗಬೇಡಿ.
Selective.
ಶ್ರೀ ಸಾಯಿ ವೆಂಕಟೇಶ ವೆಂಕಟೇಶ್ವರ ಮಿನರಲ್ಸ್ನಲ್ಲಿ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಲೋಕಾಯುಕ್ತವರು ಪರ್ಮಿಷನ್ ಕೊಡಿ ಅಂತ ರಾಜ್ಯಪಾಲರಿಗೆ ಕೇಳಿದ್ದಾರೆ, ಪ್ರಾಸಿಕ್ಯೂಟ್ ಮಾಡಿ. ಆದರೆ ಇವತ್ತಿನವರೆಗೆ ಕೊಟ್ಟಿಲ್ಲ. ಮತ್ತೆ ಕೇಳಿದ್ದಾರೆ, ಆಯಿತಾ? ಅದನ್ನು ಮತ್ತೆ ಕೇಳಿದ್ದಾರೆ. ಅಂದರೆ ಇಪ್ಪತ್ತ ಆರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಬ್ರಾಹಿಮು ನನಗೆ ನನ್ನ ಮೇಲೆ
Complete.
ಕೊಡ್ತಾರೆ ಹನ್ನೊಂದುವರೆ ಗಂಟೆಗೆ, ಹತ್ತು ಗಂಟೆಗೆ no show cause notice ತಯಾರಾಗ್ಬಿಡ್ತದೆ. ಹಾಂ, ಇದು ಡಿಸ್ಕ್ರಿಮಿನೇಷನ್ ಅಲ್ವಾ? ಅದಕ್ಕೆ ರಾಜ್ಯಪಾಲರಿಗೆ ನೀವು ಈ ಥರ ಪಿಕ್ ಆ್ಯಂಡ್ ಚೂಸ್ ಮಾಡಬೇಡಿ ಅಂತ ಹೇಳೋದು, Selective ಆಗಿ ಮಾಡೋಕ್ಕೆ ಹೋಗಬೇಡಿ.
Selective.